Akhada big five ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಲೋಕೇಶ್ವರ್ ಸರ್, ರೇಣುಕಾಸ್ವಾಮಿ ವಿಚಾರದಲ್ಲಿ ಸಪೋಸ್ ಪ್ರಾಸಿಕ್ಯೂಷನ್ ರೀತಿಯಲ್ಲಿ ನಾವು ಮಾತನಾಡುವುದಾದರೆ, ಅವನೊಬ್ಬ ಅಮಾಯಕ, ಅವನಿಗೇನೂ ಗೊತ್ತಿರಲಿಲ್ಲ, ಏನೋ ಮೆಸೇಜ್ ಮಾಡಿದ್ದ, ಹಂಗಂತೆ ಹಿಂಗಂತೆ ಈ ಥರದ ಕತೆ ಹೇಳ್ತಾ ಇದ್ದಾರೆ, ಕಂಡವರಿಲ್ಲ ನೋಡಿದವರಿಲ್ಲ. ಇವರಿಗೆ ದರ್ಪ ಇತ್ತು, ಅಹಂ ಇತ್ತು, ಹಣ ಇತ್ತು, ಗುಂಪಿತ್ತು, ಮದ ಇತ್ತು. ಈ ಕಾರಣಕ್ಕೆ ಕರೆಸಿ, ಯಾಕಂದರೆ ರೇಣುಕಾಸ್ವಾಮಿ ಚಿತ್ರದುರ್ಗದಲ್ಲಿ ಸತ್ತೋಗ್ಬಿಟ್ಟು ಅವನ ಬಾಡಿ ತಂದು ಯಾರು ಪಟ್ಟಣಗೆರೆ ಶೆಡ್ನಲ್ಲಿ ಹಾಕಲಿಲ್ಲ, ಕರ್ಕೊಂಡು ಬಂದಿದ್ದು ನಿಜ, ಅವನನ್ನು ಸಾಯಿಸಿರೋದಂತೂ ನಿಜ. ಈ 17 ಜನರಲ್ಲಿ ಯಾರು ಎಷ್ಟು ತೀವ್ರವಾಗಾದರೂ ಹೊಡೆದಿರಲಿ, ಕೆಲವರು ಹೊಡಿಲಿಲ್ಲ ಅಂತ ಹೇಳಬಹುದು, ಕೆಲವರು ನಾನು ಕಡಿಮೆ ಏಟು ಹೊಡೆದೆ ಅಂತ ಹೇಳಬಹುದು, ಕೆಲವರು ನಾನು ಜಾಸ್ತಿ ಹೊಡೆದೆ ಅಂತ ಹೇಳಬಹುದು. ಯಾರು ಹೇಳದೇ ಇದ್ದರೂ ಸಾಕ್ಷ್ಯಗಳ ಮೂಲಕ ಅದು ಪ್ರೂವ್ ಆಗಿದ್ದಾದರೂ ಆಗಬಹುದಾಗಿತ್ತು. ಈ ಮೂಲಕ ನೀವು ಹೊಡೆ ಸಾಯಿಸಿದ್ರಿ ಅಂತ ಭಾಗ ಒಂದು ಬರುತ್ತೆ. ಸೊ ಈ ವಿಚಾರಗಳಲ್ಲಿ ಏನು ಬರುತ್ತೆ ಅಂದರೆ, ಇಂಟೆನ್ಷನ್ ಇರಲಿಲ್ಲ ನಮಗೆ ಅಂತ ಒಂದು ವಿಷಯ ಇರುತ್ತಲ್ಲ ಸರ್ ಲೋಕೇಶ್ವರ್ ಸರ್, ಆ ಉದ್ದೇಶ ಇರಲಿಲ್ಲ, ನನಗೂ ಕಾನೂನಿನ ಅರಿವಿದೆ, ಹೊಡೆದ್ರೆ ಸತ್ತೋಗ್ಬಿಡ್ತಾನೆ, ಸತ್ತೋದ್ರೆ ನಮಗೇನು ಪನಿಷ್ಮೆಂಟ್ ಆಗುತ್ತೆ ಅಂತ ಗೊತ್ತಿದ್ದು ಕೂಡ ನಾನು ಮಾಡಿಲ್ಲ. ಇದು ವಿಚಾರಿಸ್ಬೇಕಾದ್ರೆ ಆ ಡೇಟ್ ಬಿತ್ತು, ಅಷ್ಟೊತ್ತಿಗೆ ಸತ್ತೋಗ್ಬಿಟ್ಟ. ಈಗ ಸಾಮಾನ್ಯವಾಗಿ ಈ ಟ್ರಾಫಿಕಲ್ಲಿ ರೋಡ್ ರೇಜ್ ಆಗುತ್ತಲ್ಲ ಲೋಕೇಶ್ವರ್ ಸರ್, ರೋಡ್ ರೇಜು, ಯಾರೋ ಗಾಡಿ ಟಚ್ ಆಗಿಬಿಡುತ್ತೆ, ಪಾರ್ಕಿಂಗ್ ವಿಚಾರಕ್ಕೆ ಯಾರೋ ಗಲಾಟೆ ಮಾಡಿ, ಮೊನ್ನೆ ಹುಮಾ ಕುರೇಶಿ ಸಂಬಂಧಿಕ ಗೇಟ್ ಮುಂದೆ ಯಾವುದೋ ಗಾಡಿ ಪಾರ್ಕ್ ಮಾಡಿದ್ದ ಅಂತ ಹೇಳಿ ಆ ಗೇಟ್ ಮುಂದೆ ಪಾರ್ಕಿಂಗ್ ವಿಚಾರ ಗಲಾಟೆ ಆಗ್ಬಿಟ್ಟು ಚಾಕು ಚುಚ್ಬಿಟ್ಟು ಸಾಯಿಸೇ ಬಿಟ್ಟಿದ್ದಾನೆ ಅವನು, ಹುಮಾ ಕುರೇಶಿ ಸಂಬಂಧಿಕ ಅವನು. ಇಂಥ ವಿಚಾರಗಳಲ್ಲಿ ಆ ಕ್ಷಣದಲ್ಲಿ ಆ ಸ್ಥಳದಲ್ಲಿ ಉಂಟಾಗುವ ಕೋಪಕ್ಕೂ ಬಂದಿದ್ದ ಮಾತುಕತೆಗೇನೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟ ಹೊಡೆದ್ಬಿಟ್ವಿ, ಈ ಥರ ಸ್ಟ್ಯಾಂಡ್ ತೊಗೊಂಡು ಅದು ಹೇಗೆ ಸರ್, ಅದೆರಡು ಡಿಫ್ರೆನ್ಸ್ ಹೇಗಿರುತ್ತೆ ಅಂತ?
ನಾನು ಈಗ ನಿಮ್ಗೆ ಫಸ್ಟ್ ಹೇಳ್ಬೇಕಾದ್ರೆ ಅದನ್ನ ಹೇಳ್ದೆ, 302, 304 ಎರಡು ಒಂದೇ ಗೆರೆ ಅಷ್ಟೇ, ಅಲ್ಲಿ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಈಗ ತಾಯಿ ಒಂದು ಮಗು ಮೇಲೆ ಕೋಪ ಬರುತ್ತೆ, ಒಂದ್ ಲಟಣಿಗೆ ತಗೊಂಡ್ ಬೀಸ್ಬಿಡ್ತಾಳೆ, ಅದು ಹೋಗಿ ತಲೆ ಹೊಡೆಯುತ್ತೆ, ತಲೆ ಹೊಡೆದು ಮಗು ಸತ್ತೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಅಲ್ಲಿ ವಿಚಾರ ಡೆತ್ ಆಗಿರೋದು ನಿಜ, ಇವಳು ಹೊಡೆದಿರೋದು ನಿಜ.
ಹ್ಮ್
ನಮ್ಮಲ್ಲಿ ಸೆಕ್ಷನ್ ಆಫ್ ಲಾ ಅವ್ರಿಗೆ ಅಪ್ಲೈ ಮಾಡೋದು ಫಸ್ಟ್ 302ಗೆ ಹಾಕೋದು, 304ಗೆ ಸಾಮಾನ್ಯವಾಗಿ ಹಾಕೋದಿಲ್ಲ.
ಕೊಲೆನೆ. ಹ್ಮ್
ಇನ್ವೆಸ್ಟಿಗೇಷನ್ ಅಲ್ಲಿ ಅವಳು ಆಕಸ್ಮಿಕವಾಗಿ ಎಸ್ದಾಗ ಅದಾಗಿದ್ದು ಅನ್ನೋದಾದ್ರೆ 304 ಚಾರ್ಜ್ ಶೀಟ್ ಹಾಕ್ತಿವಿ.
ಹ್ಮ್
ಕೋರ್ಟ್ ಅಲ್ಲಿ ಅವರು ಡಿಫೆನ್ಸ್ಗೆ ಅದ್ ಮಾಡ್ಕೊಂತಾರದು.
ಹ್ಮ್
ಇಲ್ಲಿ ಒಂದೇ ಗೆರೆಯಲ್ಲಿ ಮೋಟಿವ್ ಸಾಯಿಸ್ಲೇಬೇಕು ಅಂತ ತಗೊಂಬರೋದು 302 ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಡೆದ ಏಟಿಂದ ಆಕಸ್ಮಿಕವಾಗಿ ಸತ್ತೋದ ಅನ್ನೋದೈತಲ್ಲ, ಅದು 304ಗೆ ಅಂತ ತರ್ತೀವಿ. ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್
ಅದಕ್ಕೆ ಡೀಟೇಲ್ ಡೆಫಿನೇಷನ್ಸ್ ಜಾಸ್ತಿ ಇದೆ ಅದ್ರ ವಿಚಾರದಲ್ಲಿ.
ಓಕೆ, ಆಗಲಿ ಸರ್. ಹ್ಮ್
ಯಾಕಂದ್ರೆ ತುಂಬಾ ತುಂಬಾ ಜಡ್ಜ್ಮೆಂಟ್ಸ್ supreme court ಮಾಡಿದಾವೆ, ಹೈಕೋರ್ಟ್ ಮಾಡಿದೆ ಈ ವಿಚಾರಗಳಲ್ಲಿ.
ಹ್ಮ್ ಹ್ಮ್
ಈಗ ಈ ಕೇಸಲ್ಲಿ ಅದೆಲ್ಲ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಟ್ರಯಲ್ ಅಲ್ಲಿ ಯೋಚನೆ ಮಾಡುವಂತ ವಿಚಾರಗಳಾಗಿದೆ ವಿನಃ ಈ ಸ್ಟೇಜ್ ಅಲ್ಲಿ ಆಕೆಗಾದ ಅವಮಾನಕ್ಕೆ ಅವನಿಗೆ ದರ್ಶನ್ಗೆ ಹೇಳಿದ್ರಿಂದ ಅವನು ಅವ್ನ ಹೆಂಗಾರ ಮಾಡಿ ಕರ್ಕೊಂಬರ್ಲಿ, ಹೆಂಗಾರ ಮಾಡಿ ಕರ್ಕೊಂಬರ್ಲಿ ಅಂತ ಹೇಳಿರೋದು.
ಹ್ಮ್ ಹ್ಮ್
ನೀವು ಎತ್ಕೊಂಬತ್ತೀರೋ ಸುಳ್ಳು ಹೇಳ್ಕೊಂಡ್ ಕರ್ಕೊಂಬತ್ತೀರೋ ಅದೆಲ್ಲ ಪ್ರಶ್ನೆ ಈ ಸ್ಟೇಜ್ ಅಲ್ಲಿ ವಿಚಾರ ಇಲ್ಲ. ಹೆಂಗೋ ಮಾಡ್ಕೊಂಡ್ ಕರ್ಕೊಂಬರ್ದು ಸುಳ್ಳು ಹೇಳಕ್ ಕರ್ಕೊಂಡ್ ಬಂದಾರ. ಈಗ ಅದಕ್ಕೆ ಲಾಯರ್ ಅವರು ಅಭಿಮತ ಸರಿಯಾಗಿ ಅವರು ಹೇಳಿದಾರೆ ಅದನ್ನ. ಸೊ ಸೇಮ್ ಮೆಥಡ್ ಅಲ್ಲಿ ಬಂದಿದ್ದಾರೆ. ನೆಕ್ಸ್ಟ್ ಇಲ್ಲಿ ಬಂದು ಅವಳು ಚಪ್ಲಿಲ್ ಹೊಡೆದ್ಲು, ಆಮೇಲೆ ಇವ್ರ ಕೈಯಲ್ಲಿ ಬೆಲ್ಟ್ ಅಲ್ಲಿ ಹೊಡೆದ, ನೆಕ್ಸ್ಟ್ ಅವರೆಲ್ಲ ದೊಣ್ಣೆ ಮತ್ತೊಂದಲ್ಲಿ ಹೊಡೆದ್ರು, ಮತ್ತೆ ಎಲ್ಲಾ ಪಾರ್ಟ್ಸ್ಗೂ ಡ್ಯಾಮೇಜ್ ಮಾಡಿದ್ರು. ಇದೆಲ್ಲದು ಸಾಕ್ಷಿಗಳಲ್ಲಿ ಬಂದ್ಬಿಟ್ಟಿದೆ. ಮತ್ತೆ CCTV ಫುಟೇಜ್ಗಳು ಅಲ್ಲೇದು ಶೆಡ್ ಅಲ್ಲಿ ಅವ್ನು ಇದ್ದಿದ್ದು ಮಾಡಿದ್ದು ಹೋಗಿದ್ದು ಬಂದಿದ್ದೆಲ್ಲ ಇದೆ. ಮತ್ತೆ ಬಾಡಿ ಅಲ್ಲಿಂದ ಡಿಸ್ಪೋಸ್ ಆಗೋದಕ್ಕೆ ಹೊರಟಂತ ಸಂದರ್ಭಗಳು, ಅವರಲ್ಲಿ ಇದ್ದಿದ್ದು ಲೊಕೇಶನ್ ಡಂಪಿಂಗ್ ಇಂದ ಎಲ್ಲ ಒಂದ್ ಹಂತದಲ್ಲಿ ಸಾಕಷ್ಟು ಎವಿಡೆನ್ಸ್ ಎಗನೆಸ್ಟ್ ಈ ಟೀಮ್ 17 ಮೆಂಬರ್ಸ್ ಅಂತ ಇವ್ರ ವಿರುದ್ಧ ಬಂದಿರೋದ್ರಿಂದ supreme court ಆ ಮಾತ್ರಲ್ಲೇ ಸೀರಿಯಸ್ ಆಗಿ ಒಂದು ಇದು ಇತ್ತು. ಇಷ್ಟೆಲ್ಲ ಎವಿಡೆನ್ಸ್ ಇದ್ದು ಹೈಕೋರ್ಟ್ ಯಾಕೆ ತೀರ್ಮಾನ ಈ ತರ ತಗಂತು, ಇದನ್ ಮಾಡಬಾರ್ದಿತ್ತು, ಈ ತರ ಯಾವ ಹೈಕೋರ್ಟ್ ಮಾಡ್ಕೊಡ್ದು ಇನ್ ಮುಂದೆ ಅನ್ನೋ ವಿಚಾರ ಎಲ್ಲ ಇಟ್ಕೊಂಡೇನೆ. ಅವ್ನು ಸೆಲೆಬ್ರಿಟಿ ಅಂತ ಆಗ್ಲಿ ಇನ್ನೊಂದಂತ ಅಲ್ಲ, ಅದು rule is rule even for a fool ಅಂತ ಏನೊಂದು ನಾವು ಸಾಮಾನ್ಯ ಭಾಷೆಯಲ್ಲಿ ಮಾತಾಡ್ತೀವಿ. ಆ ರೀತಿಯಲ್ಲಿ ಅವನು ರೇಣುಕಾಸ್ವಾಮಿ ಎಂತವನು, ಅವನಿಗೆ 6,000ಕ್ಕೋ 7,000ಕ್ಕೋ ಅಲ್ಲಿ ಮೆಡಿಕಲ್ ಶಾಪ್ ಅಲ್ಲಿ ಕೆಲಸ ಮಾಡ್ತಿದ್ದ ಹುಡುಗ ಅವನು. ಅವನು ಜೀವನನು ಒಂದೇನೆ, ರಾಷ್ಟ್ರಪತಿ ಜೀವನು ಒಂದೇ ಅಂತ. ರಾಷ್ಟ್ರಪತಿ ಜೀವ ಬೇರೆ, ಇವನು ರೇಣುಕಸ್ವಾಮಿ ಜೀವ ಬೇರೆ ಅಂತ. ಯಾಕಂದ್ರೆ ಲಾಸ್ಟ್ ಒಂದು ಪೊಸಿಷನ್ ಅಂತ ನಮ್ಮ ದೇಶದಲ್ಲಿರೋದು ರಾಷ್ಟ್ರಪತಿ. ಮತ್ತು ಆ ರಾಷ್ಟ್ರಪತಿಗೆ ಏನ್ ಒಂದು ಓಟಿಗೆ ನಾವು ಅವಕಾಶ ಕೊಟ್ಟಿದ್ವಿ, ಈ ಕೂಲಿ ಅವನ್ಗೆ ಒಂದ್ ಓಟ ಅಂತ ಕೊಟ್ಟಿದ್ವಿ. ಈಗ ರೂಲು ಅಲ್ಲಿಗೆ ಇವನ್ಗೂ ಅದೇ ಇವನ್ಗೂ ಅದೇ 302, ಅವ್ರಿಗೂ ಅದೇ 302.
ಲೋಕೇಶ್ವರ್ ಸರ್, ಈ ವಿಚಾರದಲ್ಲಿ
ಮಸೂದೆ ಮೊನ್ನೆ ಮಂಡೇನು ಆಯ್ತು, ನಮ್ಗೆಲ್ಲ ಗೊತ್ತಿರ್ಬೇಕು. ಮಸೂದೆನು ಒಂದು ಮಂಡನೆ ಮಾಡಿದ್ರು. ಈ ತರ ಜೈಲ್ಗೆ ಹೋದ್ರೆ ಯಾರು ಅಧಿಕಾರದ ಕಳಿಬಹುದು ಅನ್ನೋ ಒಂದು ಮಸೂದೆಯನ್ನು ತರಕ್ ಪ್ರಯತ್ನ ಮಾಡಿದ್ರು. ಯಾಕೆಂದ್ರೆ ಕಾನೂನನ್ನ ಎಲ್ಲರಿಗೂ ಈಕ್ವಲ್ ಆಗಿ ನೋಡ್ಬೇಕು ಅನ್ನೋ ಉದ್ದೇಶದಲ್ಲಿ ದೇಶದಲ್ಲಿ ಅರಾಜಕತೆಗಳು ಮುಂದೆ ಯಾವತ್ತೂ ಬೆಳಿಬಾರ್ದು. ಸೆಲೆಬ್ರಿಟಿ, ದುಡ್ಡಿರೋರು, ಶಕ್ತಿವಂತರು, ಬಲಾಢ್ಯರು, ಅವ್ರುಗಳಿಗೆ ಜೀವ ಈ ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಜಾಸ್ತಿ ಅನ್ನೋ ಮಾತು ಸಾಮಾನ್ಯ ಜನದಿಂದ ಆಚೆಗೆ ಹೋಗ್ಬೇಕು ಫಸ್ಟ್.
ಲೋಕೇಶ್ವರ್ ಸರ್,
ಯಾವ್ದೇ ಕೋರ್ಟ್ ವಿಚಾರಗಳ ಬಗ್ಗೆ ಮಾತಾಡಕ್ ಹೋದಾಗ ಜನರಲ್ಲಿ ಸಾಮಾನ್ಯ ಮಾತ್ರ ಅವ್ರ ಲಾಯರ್ ಹತ್ರ ಇಂಥ ಲಾಯರ್ ಹತ್ರ ಹೋದ್ರೆ ಬೇಲ್ ಸಿಗುತ್ತೆ, ಇಂಥ ಜಡ್ಜ್ ಮುಂದೆ ಹೋದ್ರೆ ಬೇಲ್ ಸಿಗುತ್ತೆ, ಅದು ಇದು ಆಗುತ್ತೆ, ಈ ತರದೆಲ್ಲ ಚರ್ಚೆ ಸಾಮಾನ್ಯ ಮಟ್ಟದಲ್ಲಿ ಮಾತಾಡೋಂಗಾಗಿದೆ. ಇದಕ್ಕೆ ಇವತ್ತು supreme court ತೀರ್ಮಾನ ಒಂದು ನ್ಯಾಯದ ಬಗ್ಗೆ ದೊಡ್ಡ ನಂಬಿಕೆ ಬರಕ್ಕಾಗಿದೆ, ಅದಂತೂ ಸತ್ಯ.
ಲೋಕೇಶ್ವರ್ ಸರ್, ಈಗ ಏನ್ ಹೇಳ್ತಾರೆ ಅಂದ್ರೆ ಅವ್ರ ಕಡೆಯವರು, ದರ್ಶನ್ ಕಡೆಯವರು, ಅವ್ರನ್ನ ಫಾಲೋ ಮಾಡೋರು ಅಥವಾ ಅವ್ರನ್ನ ಅಭಿಮಾನಿಸೋರು ಒಂದು ಮಾತು ಹೇಳ್ಬಿಡ್ತಾರೆ, ರೇಣುಕಾಸ್ವಾಮಿ ಏನ್ ಮಾಡಿದ್ದ ಗೊತ್ತಾ, ಅವನೇನ್ ಮಾಡಿದ್ದ ಗೊತ್ತಾ, ನಿಮ್ಮ ಮನೇಲಿ ತಂಗಿಗೋ ಅಕ್ಕನಿಗೋ ಅಮ್ಮನಿಗೋ ಹಿಂಗೆ ಮಾಡಿದ್ದಿದ್ರೆ ನೀವು ಬಿಟ್ಬಿಡ್ತಾ ಇದ್ರಾ, ಸುಮ್ಮನೆ ಬಿಟ್ಬಿಡ್ತಾ ಇದ್ರ ನೀವು ಅಂತ ಹೇಳಿ. ಈ ಕಾರಣ ಕೋರ್ಟ್ ಲೆವೆಲ್ ನ್ಯಾಯಾಂಗದ ಎದುರುಗಡೆ ಅವನಿಂತಿಂತ ಕೆಟ್ಟ ಕೆಟ್ಟ ಕೆಲಸ ಮಾಡ್ತಾ ಇದ್ದ, ಅದಕ್ಕೆ ಬುದ್ಧಿ ಹೇಳೋಣ ಅಂತ ಮಾಡಿದ್ವಿ, ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಡ್ತು. ಈ ವಾದ ಸ್ಟ್ಯಾಂಡ್ ಆಗುತ್ತಾ ಸರ್?
ನೋಡಿ, ನಿಮ್ಗೆ ಕಾನೂನಲ್ಲಿ ಅದಕ್ಕೋಸ್ಕರನೇ 354 ಅಲ್ಲಿ ಬೇಕಾದಷ್ಟು ಸಬ್ ಸೆಕ್ಷನ್ಸ್ ಅನ್ನ ತಂದ್ರು. 354 ಅಲ್ಲಿ ಆರ್ಡರ್ ಮಾಡಿದ್ರು.
ಹ್ಮ್
ಅದ್ರಲ್ಲಿ ಬರೇ ಹುಡುಗಿಯನ್ನ ದೃಷ್ಟಿಸಿ ಎರಡ್ ಸತಿ ನೋಡಿದ್ರು ಅಪರಾಧ ರೀತಿಯಲ್ಲಿ ಅಷ್ಟೊಂದು, ಅದಕ್ಕೂ 7 ವರ್ಷಕ್ಕಿಂತ ಜಾಸ್ತಿ ಪನಿಷ್ಮೆಂಟ್ ಅದ್ರಲ್ಲೂ ತಂದ್ಬಿಟ್ರು.
ಹ್ಮ್ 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 ಹ್ಮ್
ಅದು ಅಟೆಂಪ್ಟ್ ಟು ರೇಪ್ ಅನ್ನಂಗೆ ಆ ಒಂದು ಸೆಕ್ಷನ್ ಅನ್ನ ಅಷ್ಟು ಸ್ಟ್ರಾಂಗ್ ಯಾಕೆ ಮಾಡಿದ್ರು ಅಂದ್ರೆ, ಹೆಣ್ಮಕ್ಳ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆಗೆ ಅವ್ರು ಒಳಗಾಗಬಾರ್ದು ಅನ್ನೋ ಉದ್ದೇಶ, ಭಯ ಬರ್ಬೇಕು ಈ ತರದ ಮಿಸ್ಯೂಸ್ಗಳಿಗೆ ಅಂತೇಳಿ 354 ಅಲ್ಲಿ ಕಳೆದ ಕೆಲವು ವರ್ಷಗಳಿಂದ ಅಮೆಂಡ್ಮೆಂಟ್ ಆಯ್ತು.
ಹ್ಮ್ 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 ಹ್ಮ್
ನಮ್ಮ ಲಾಯರ್ ಅವ್ರು ಇನ್ನೂ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ನಾನು ಹೇಳೋದು.
ಹ್ಮ್
ಆ ಕಾರಣ ಏನು ಮಾಡಿದ್ರು ಅಂದ್ರೆ, ನಿಮ್ಗೆ ಈ ತರದ್ ಏನೇ ತೊಂದರೆ ಆದ್ರೂ ಕಾನೂನಲ್ಲಿ ನಿಮ್ಗೆ ರಕ್ಷಣೆ ಕೊಡೋದಕ್ಕೆ ಅವಕಾಶಗಳಿದಾವೆ, ನೀವು ಅಲ್ಲಿ ಹೋಗಿ ತಗೋಬೇಕಾಗಿತ್ತು.
ಹ್ಮ್ ಹ್ಮ್ ಓಕೆ. ಹ್ಮ್
ನೀವು ಹ್ಯಾಂಡಲ್ ಮಾಡೋದಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿಲ್ಲ, ನೀವು ಅದನ್ನ ಮಾಡಂಗಿಲ್ಲ.
ಹ್ಮ್ ಹ್ಮ್
ನೀವು ವಾರ್ನ್ ಮಾಡ್ತೀವಿ ಅದು ಮಾಡ್ತೀವಿ ಅನ್ನೋದು ಪ್ರಶ್ನೆ ಇದ್ರೂನು ಅದನ್ನ ಮೀರಿ ಹೋಗಿದ್ದೇ ಇವತ್ತು ಪ್ರಾಬ್ಲಮ್ ಆಗಿರೋದು.
ಹ್ಮ್ ಹ್ಮ್
ನೀವು ಬರೀ ವಾರ್ನ್ ಮಾಡಿದ್ರೆ ಏನು ಆಗ್ತಿರ್ಲಿಲ್ಲ, ಇಲ್ಲಿ ನೀವು ಮೀರಿ ಹೋಗಿ ಇವತ್ತು ಅನುಭವಿಸ್ತಾ ಇರೋದು.
ಹ್ಮ್ ಓಕೆ.
ಹಾಗಾಗಿ ಅವರು ಆ ಡಿಫೆನ್ಸ್ ಅನ್ನ ಈ ಮಟ್ಟದಲ್ಲಿ ತಗೊಳಕ್ಕಂತೂ ಸಾಧ್ಯ ಇಲ್ಲ.
ಹ್ಮ್ ಓಕೆ, ಫೈನ್. ನಾನು ಮತ್ತಷ್ಟು ಮಾತಾಡ್ತೀನಿ ಒಂದು ಬ್ರೇಕ್ ಆದಮೇಲೆ.